Hassan Lok Sabha ಕ್ಷೇತ್ರದ ಸಂಸದ, ಮಾಜಿ ಪ್ರಧಾನಿ, ಜೆಡಿಎಸ್ ವರಿಷ್ಠ HD Deve Gowda ಅವರ ಮೊಮ್ಮಗ, ಮಾಜಿ ಸಚಿವ HD Revanna ಅವರ ಮಗ prajwal revanna ದೇಶ ಬಿಟ್ಟು ಓಡಿ ಹೋಗಿ ತಿಂಗಳಾಗ್ತಾ ಬಂತು. ಏಪ್ರಿಲ್ 27ನೇ ತಾರೀಕು, ಅಂದರೆ ಹಾಸನ ಲೋಕಸಭಾ ಕ್ಷೇತ್ರಕ್ಕೆ ಏಪ್ರಿಲ್ 26ರಂದು ಮತದಾನ ಮುಗಿದು ಮತದಾನ ಆದ ಮರುದಿನವೇ ಪೊಲೀಸರು FIR ಅನ್ನು ದಾಖಲಿಸುವುದಕ್ಕೂ ಕೆಲವೇ ಗಂಟೆಗಳು ಮೊದಲು prajwal revanna ದೇಶ ಬಿಟ್ಟು ಓಡಿ ಹೋದ. 300ಕ್ಕೂ ಅಧಿಕ ಮಹಿಳೆಯರನ್ನ ತನ್ನ ವಿಕೃತ ಕಾಮಕ್ಕೆ ಬಳಸಿಕೊಂಡಿದ್ದಾನೆ ಎನ್ನುವಂಥದ್ದು prajwal revanna ವಿರುದ್ಧ ಇರತಕ್ಕಂಥ ಆರೋಪ. ಆ ರೀತಿ ಬಳಸಿಕೊಂಡಂತಹ ಮಹಿಳೆಯರಲ್ಲಿ ಜೆಡಿಎಸ್ ಪಕ್ಷದ ಕಾರ್ಯಕರ್ತೆಯರು, ನಾಯಕಿಯರು, ಸರ್ಕಾರಿ ಮಹಿಳಾ ಅಧಿಕಾರಿಗಳು, ಅಧಿಕಾರಿಗಳ ಪತ್ನಿಯರು ಕೂಡ ಸೇರಿದ್ದಾರೆ, ಮನೆಗೆಲಸದವರು ಕೂಡ ಸೇರಿದ್ದಾರೆ ಎನ್ನುವಂಥದ್ದು ಆಘಾತಕಾರಿ ಅಂಶ. ಸೊ ದೇಶ ಬಿಟ್ಟು ಓಡಿ ಹೋಗಿರುವ prajwal revanna ಮತ್ತೆ ವಾಪಸ್ಸಾಗಿಲ್ಲ. ಕೆಲ ದಿನಗಳ ಹಿಂದೆಯಷ್ಟೇ ಮಾಜಿ ಮುಖ್ಯಮಂತ್ರಿ HD Kumaraswamy ಮತ್ತು ಮಾಜಿ ಪ್ರಧಾನಿ HD Deve Gowda ಅವರು ಕೋರ್ಟ್ನಿಂದ ಒಂದು ತಡೆಯಾಜ್ಞೆಯನ್ನು ತಂದರು. ಏನು ಅಂತ ಹೇಳಿದ್ರೆ, ಈ ಪ್ರಕರಣದಲ್ಲಿ ದೇವೇಗೌಡರ ಹೆಸರು ಮತ್ತು ಕುಮಾರಸ್ವಾಮಿಯವರ ಹೆಸರನ್ನು ಬಳಸಬಾರ್ದು, ಯಾವುದೇ ಕಾರಣಕ್ಕೂ ಅವರನ್ನು ಟಾರ್ಗೆಟ್ ಮಾಡಬಾರ್ದು ಎನ್ನುವಂತಹ ಒಂದು ತಡೆಯಾಜ್ಞೆಯನ್ನು ಕೋರ್ಟ್ನಿಂದ ತಂದರು. ಈಗ ಅದೇ ದೇವೇಗೌಡರು ಇವತ್ತು 2 ಪುಟಗಳ ಪತ್ರವನ್ನು ಬರೆದಿದ್ದಾರೆ. ಯಾರಿಗೆ ಅಂತ ಹೇಳಿದ್ರೆ ಪ್ರಜ್ವಲ್ ರೇವಣ್ಣಗೆ. ಆ ಪತ್ರದಲ್ಲಿ ಇರ್ತಕ್ಕಂತಹ ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, ಒಂದು ವೇಳೆ ನೀನು ವಾಪಸ್ಸಾಗದೆ ಇದ್ದರೆ, ನನ್ನ ಮಾತನ್ನು ಕೇಳದೆ ಹೋದರೆ ನಿನಗೆ ಕುಟುಂಬದಿಂದ ಬಹಿಷ್ಕಾರ ಹಾಕ್ತೀವಿ ಎನ್ನುವಂಥ ಎಚ್ಚರಿಕೆಯನ್ನು ದೇವೇಗೌಡರು ಕೊಟ್ಟಿದ್ದಾರೆ. 2 ಪುಟಗಳ ಪತ್ರ. 2 ಪುಟಗಳ ಪತ್ರದಲ್ಲಿ ಎರಡನೆಯ ಪುಟದಲ್ಲಿ ದೇವೇಗೌಡರು ಹೇಳಿದ್ದಾರೆ, at this juncture I can do only one thing, I can issue a stern warning to Prajwal and ask him to return from wherever he is and surrender before the police. ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಪ್ರಜ್ವಲ್ ರೇವಣ್ಣಗೆ, ನೀನು ಎಲ್ಲಿದ್ದೀಯಾ ಅಲ್ಲಿಂದ ವಾಪಸ್ ಬಂದು ಪೊಲೀಸರಿಗೆ ಶರಣಾಗಬೇಕು. He should subject himself to the legal process. ತನ್ನನ್ನು ತಾನು ಕಾನೂನಾತ್ಮಕ ಪ್ರಕ್ರಿಯೆಗಳೇನಿದೆ ಅದಕ್ಕೆ ಗುರಿಯಾಗಿಸ್ಕೋಬೇಕು. This is not an appeal that I am making. ಇದು ನಾನು ನಿನಗೆ ಮಾಡ್ತಿರುವಂತಹ ಮನವಿಯಲ್ಲ. It is a warning that I am issuing. ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. If it does not Heed to this warning. ಒಂದು ವೇಳೆ ಈ ಎಚ್ಚರಿಕೆಗೆ ನೀನು ತಲೆಬಾಗದೆ ಹೋದರೆ, he will have to face my anger and anger of all his family members. ದೇವೇಗೌಡರ ಎಚ್ಚರಿಕೆ, ಮಾತು ಕೇಳದೆ ನೀನು ವಾಪಸ್ ಆಗಲಿಲ್ಲ ಅಂದರೆ ನನ್ನ ಸಿಟ್ಟಿಗೆ ಮಾತ್ರ, ನನ್ನ ಕೋಪಕ್ಕೆ, ನನ್ನ ಉಗ್ರ ಪ್ರತಾಪಕ್ಕೆ ಗುರಿಯಾಗೋದು ಮಾತ್ರ ಅಲ್ಲ, ನಿನ್ನ ಕುಟುಂಬದವರ ಉಗ್ರ ಪ್ರತಾಪಕ್ಕೆ, ಉಗ್ರ ಕೋಪಕ್ಕೆ ಗುರಿಯಾಗಬೇಕಾಗತ್ತೆ. ನಿನ್ನ ವಿರುದ್ಧ ಆರೋಪಗಳು ಏನಿತ್ತು ಅದನ್ನು ಕಾನೂನು ಅದರ ಪಾಡಿಗೆ ನೋಡ್ಕೊಳ್ಳುತ್ತೆ. But not listening to the family will ensure his total isolation. ಅಂದರೆ ಕಾನೂನು ಪ್ರಕಾರ ಏನು ನಡಿಬೇಕು ನಡೆಯುತ್ತೆ, ಆದರೆ ನೀನು ಕುಟುಂಬದವರ ಮಾತನ್ನು ಕೇಳದೆ ಒಂದು ವೇಳೆ ವಾಪಸ್ ಬರದೆ ಹೋದರೆ ನೀನು ಕುಟುಂಬದಲ್ಲಿ ಏಕಾಂಗಿ ಆಗ್ತೀಯ. ಅಂದರೆ ಬಹಿಷ್ಕಾರದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ದೇವೇಗೌಡರು. If he has any respect left for me, he has to return immediately. ನನ್ನ ಬಗ್ಗೆ ಏನಾದರೂ ಅವನಿಗೆ ಕಿಂಚಿತ್ತು ನಯ ಪೈಸೆಯ ಬಿಡಿಗಾಸಿನ ಎಳ್ಳಿನಷ್ಟು ಗೌರವ ಏನಾದರೂ ಇದ್ದರೆ ಅವನು ವಾಪಸ್ಸಾಗಬೇಕು. It is of utmost importance to me to earn back the trust of the people. They have stood by me for over 60 years of my political life, and I am deeply indebted to them. As long as I am alive, I will never let them down. ನಾನು ಜನರ ನಂಬಿಕೆಯನ್ನ ಬಿಟ್ಟುಕೊಡಲ್ಲ, ಜನರ ನಂಬಿಕೆಗೆ ನಾನು ದ್ರೋಹ ಎಸಗಲ್ಲ ಎನ್ನುವಂಥ ಅಂಶವನ್ನ ದೇವೇಗೌಡರು ಹೇಳಿದ್ದಾರೆ. ಇನ್ನೊಂದು ಪ್ರಮುಖ ಅಂಶ ಪತ್ರದ ಮೊದಲ ಭಾಗದಲ್ಲಿ ಇರ್ತಕ್ಕಂಥದ್ದು, ಮೊದಲ ಪುಟದಲ್ಲಿ ಅವರು ಹೇಳ್ತಾರೆ, I also cannot convince people that I was unaware of Prajwal's activities. I can't convince them that I have no desire to shield him. I can't convince him that I am not aware of his movements and that I was not aware of his foreign trip. I believe in answering my consciousness. I believe in God and I know the Almighty knows the truth ಅಂಥೇಳಿ ದೇವೇಗೌಡರು ಹೇಳಿದ್ದಾರೆ. ಸಹಜವಾಗಿ ಪ್ರಶ್ನೆ ಎದ್ದೇಳುತ್ತೆ, ಯಾಕಂತ ಹೇಳಿದ್ರೆ ಪಕ್ಷದ ವರಿಷ್ಠರಾಗಿ ದೇವೇಗೌಡರಿಗೆ ಗೊತ್ತಿರಲಿಲ್ವಾ ಎನ್ನುವಂಥದ್ದು ಒಂದು. ಜನವರಿ ತಿಂಗಳಲ್ಲೇ ಬಿಜೆಪಿಯ ಮುಖಂಡ ದೇವರಾಜೇಗೌಡ ಆರೋಪಗಳನ್ನು ಮಾಡಿದಂತಹ ಸಂದರ್ಭದಲ್ಲಿ, ಅದು ಕೂಡ ಹಾಸನದಲ್ಲಿ, ದೇವೇಗೌಡರ ಕರ್ಮಭೂಮಿ ಹಾಸನ, ಅಲ್ಲಿ ಆರೋಪವನ್ನು ಮಾಡಿದಂಥ ಸಂದರ್ಭದಲ್ಲಿ ಅದರ ಮಾಹಿತಿ ದೇವೇಗೌಡರಿಗೆ ಬಂದಿರಲಿಕ್ಕಿಲ್ವಾ? ಬಂದಿರುತ್ತೆ.
ವಿಡಿಯೋ ಬಿಡುಗಡೆ ಆದ ಬಳಿಕ ದೇವೇಗೌಡರ ಗಮನಕ್ಕೆ ಬಂದಿರಲ್ವಾ? ಬಂದಿರುತ್ತೆ. ದೇಶ ಬಿಟ್ಟು ಓಡಿ ಹೋಗ್ಬೋದು, ಇವನ ಹತ್ರ ಡಿಪ್ಲೊಮೆಟಿಕ್ ಪಾಸ್ಪೋರ್ಟ್ ಇದೆ ಎನ್ನುವಂಥ ಎಲ್ಲೋ ಒಂದು ಸುದ್ದಿ ಹರಿದಾಡ್ತು. ದೇವೇಗೌಡರೇ ವಿದೇಶಕ್ಕೆ ಹೋಗ್ಲಿಕ್ಕೆ ಪ್ರಜ್ವಲ್ ರೇವಣ್ಣಗೆ ಸಜೆಷನ್ ಅನ್ನು ಕೊಟ್ಟರು ಅಂತೇಳಿ. ಸೊ ಇಷ್ಟೆಲ್ಲ ಆರೋಪಗಳಿರುವ ಹೊತ್ತಲ್ಲಿ ದೇವೇಗೌಡರು ಏನೇ ಸಮಜಾಯಿಷಿಯನ್ನು ಕೊಟ್ಟರು ಕೂಡ ಕೇಳುವ ಸ್ಥಿತಿಯಲ್ಲಿ ಯಾರು ಇರಲ್ಲ. Because ಹಿರಿಮಗನ ಮಗ, ಮೊಮ್ಮಗ ಇಂಥ ಕೆಲಸವನ್ನು ಮಾಡಿದಾಗ ಪಕ್ಷದ ಸರ್ವ ಚಟುವಟಿಕೆಗಳು ಕೂಡ ಯಾರ ಹೆಸರಲ್ಲಿ ನಡೀತಾ ಇದೆ? ದೇವೇಗೌಡರ ಹೆಸರಲ್ಲಿ. ಸೊ ಅಂತಹ ಸಂದರ್ಭದಲ್ಲಿ ಅವರಿಗೆ ಮಾಹಿತಿ ಇಲ್ಲ ಅಂಥೇಳಿ ದೇವೇಗೌಡರು ಹೇಳಿದ್ರೆ ಅದನ್ನು ನಂಬಲಿಕ್ಕಂತೂ ಯಾರು ಸಿದ್ಧರೇ ಇಲ್ಲ. ಸೊ ಈಗ ದೇವೇಗೌಡರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ಬರಬೇಕು ನೀನು, ಬಂದಿಲ್ಲ ಅಂತ ಹೇಳಿದ್ರೆ ಕುಟುಂಬದ ಬಹಿಷ್ಕಾರವನ್ನು ಹಾಕ್ತೀವಿ ಅಂತೇಳಿ. Maybe Prajwal Revanna is trying to, ಒಂದು ಲೆಕ್ಕಾಚಾರ ಇರ್ಬೋದು JDSನ ಒಳಗಡೆ ಕೂಡ. ಕಾರಣ ಏನು ಅಂತ ಹೇಳಿದ್ರೆ, ಜೂನ್ 4ನೇ ತಾರೀಕು ಲೋಕಸಭಾ ಚುನಾವಣೆಯ ಫಲಿತ. ಆಮೇಲೆ ವೆರಿ ಇಂಪಾರ್ಟೆಂಟ್ ಅಂಶ ಏನು ಅಂತ ಹೇಳಿದ್ರೆ, ಈ ಪತ್ರವನ್ನು ದೇವೇಗೌಡರು ಬರೀತಾ ಇರುವಂಥದ್ದು ಸಿದ್ದರಾಮಯ್ಯನವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಎರಡನೇ ಪತ್ರ ಬರೆದ ಬಳಿಕ ಮೇ 1ನೇ ತಾರೀಕು ಸಿದ್ದರಾಮಯ್ಯನವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಪತ್ರವನ್ನು ಬರೆದಿದ್ದಾರೆ. ಡಿಪ್ಲೊಮೆಟಿಕ್ ಪಾಸ್ಪೋರ್ಟ್ ಏನಿದೆ ಅದನ್ನು ರಿವೋಕ್ ಮಾಡಿ ಅಂತ ಹೇಳಿ, ಆ ಸೌಲಭ್ಯ ಏನಿತ್ತು Prajwal Revanna as a MP ಆಗಿ ಏನು ಕೊಡಮಾಡಲಾಗಿತ್ತು ಅದನ್ನು ತೆಗಿಬೇಕು ಅಂತ ಹೇಳಿ. ಬಟ್ ಕೇಂದ್ರ ಸರ್ಕಾರ ಇಲ್ಲಿವರೆಗೂ ಮಾಡಿಲ್ಲ. ಪತ್ರ ಬರೆದು 22 ದಿನ ಆಯಿತು. ಇವತ್ತು ಮತ್ತೆ ಸಿದ್ದರಾಮಯ್ಯನವರು ಪತ್ರವನ್ನು ಬರೆದಿದ್ದಾರೆ. ಸೊ ಸಿದ್ದರಾಮಯ್ಯನವರು ಎರಡನೇ ಬಾರಿ ಪತ್ರ ಬರೆದ ಬಳಿಕ ಇವತ್ತು ದೇವೇಗೌಡರು ಪ್ರಜ್ವಲ್ ರೇವಣ್ಣಗೆ ಪತ್ರದ ಮುಖಾಂತರ, ಇದು this is a press release, Prajwal ರೇವಣ್ಣಗೆ ಬರೆದಂಥ ಪತ್ರ ಅಲ್ಲ, ಬಟ್ ಅಡ್ರೆಸ್ ಟು ಹಿಮ್ ಅಷ್ಟೇ, ನೇರವಾಗಿ ಅವನಿಗೆ ಸಂದೇಶ ಹೋಗಬೇಕೆನ್ನುವಂಥ ಕಾರಣಕ್ಕೋಸ್ಕರ ಈ ಪತ್ರವನ್ನು ಬರೆದಿರುವಂಥದ್ದು ದೇವೇಗೌಡರು. ಸೊ ದೇವೇಗೌಡರು ಕೂಡ ಇಲ್ಲಿ ಸೇಫ್ ಗೇಮ್ ಆಡ್ತಾ ಇದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ನಾಳೆ prajwal revanna ವಾಪಸ್ ಆಗ್ಬಿಟ್ರೆ ಆತ ಬಂದಿದ್ದು ನನ್ನ ಎಚ್ಚರಿಕೆಯ ಕಾರಣದಿಂದ ಅಂತೇಳಿ JDSನವರು ಬಾವುಟ ಧ್ವಜ ಹಾರಿಸ್ಕೊಂಡು ತಿರುಗಾಡ್ಬೋದಲ್ಲ ಊರೆಲ್ಲ, ಅದೊಂದು ಸೇಫ್ ಗೇಮ್ ಇರುತ್ತೆ. ಇದುವರೆಗೆ ಯಾಕೆ ಆಗಲಿಲ್ಲ, prajwal revanna ಬರಲಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ prajwal revanna ಬಂದ ಬಳಿಕ ನೋಡಿ ದೇವೇಗೌಡರ ಎಚ್ಚರಿಕೆ, ತಾತನ ಎಚ್ಚರಿಕೆಗೆ ಬೆದರಿ ಬೆಚ್ಚಿ ಬಿದ್ದ ಮೊಮ್ಮಗ ವಿದೇಶದಿಂದ ವಾಪಸ್ ಪೊಲೀಸರಿಗೆ ಶರಣು ಅಂತೇಳಿ ಒಂದು ಹೆಡ್ಲೈನ್ ಮ್ಯಾನೇಜ್ಮೆಂಟ್ನ ಟ್ಯಾಟಿಕ್ಸನ್ನು ಕುಮಾರಸ್ವಾಮಿಯವರ ಪಕ್ಷ, ದೇವೇಗೌಡರ ಪಕ್ಷ ಮಾಡ್ತಾ ಇದೆ. It will not go to gain anything. So ದೇವೇಗೌಡರ ಪತ್ರದ ಉದ್ದೇಶ ಅದೇ ರೀತಿ ಇದೆ. ಬಹಿಷ್ಕಾರ ಕುಮಾರಸ್ವಾಮಿಯವರು BJP ಜೊತೆಗೆ ಹೋದಾಗಲೇ ಮನನೊಂದಿರಲಿಲ್ಲ. ಮನನೊಂದ್ರು ಅಂಥೇಳಿ ಅವರವರು ಹೇಳ್ತಾರೆ, ದೇವೇಗೌಡರು ಹೇಳ್ತಾರೆ, ಕುಮಾರಸ್ವಾಮಿ ಅವರು ಹೇಳ್ತಾರೆ. ಈಗ ಅದೇ ಕುಮಾರಸ್ವಾಮಿ BJP ಜೊತೆಗೆ ಹೇಳ್ತಾರೆ. ಪ್ರಜ್ವಲ್ ರೇವಣ್ಣಗೆ ಕುಟುಂಬಕ್ಕೆ, ಅವರನ್ನು ಕುಟುಂಬದಿಂದ ಬಹಿಷ್ಕಾರ ಹಾಕುವಷ್ಟು ದೊಡ್ಡ ನಿರ್ಧಾರವನ್ನು ದೇವೇಗೌಡರು ಖಂಡಿತ ತೆಗೆದುಕೊಳ್ಳಲ್ಲ. This all mind games ಅಷ್ಟೇ. ಜನರ ಜೊತೆ ನೋಡಿ ಹಿಂಗೆ ಮಾಡ್ತಾರೆ ದೇವೇಗೌಡರು ಅಂತೇಳಿ ಸುಮ್ಮನೆ ಒಂದು ಹೈಪ್ ತಗೊಳ್ಳುವಂತಹ ಪ್ರಯತ್ನ ಹೊರತುಪಡಿಸಿದ್ರೆ there is nothing. ಆಮೇಲೆ ನರೇಂದ್ರ ಮೋದಿ ಅವರ ಸರ್ಕಾರ ಏನಿದೆ, ವಿದೇಶಾಂಗ ಸಚಿವಾಲಯ ಫ್ರ್ಯಾಕ್ಷನ್ ಆಫ್ ಚಿಟಿಕೆ ಹೊಡೆಯೋದ್ರಲ್ಲಿ ರಿವೋಕ್ ಮಾಡ್ಬೋದು. ಡಿಪ್ಲೊಮೆಟಿಕ್ ಪಾಸ್ಪೋರ್ಟನ್ನು ಏನು ಕೊಟ್ಟಿದ್ದಾರೆ, ಸಂಸದರಿಗೆ ಕೊಟ್ಟಿರುವಂಥದ್ದು, ಈ ಥರ ಕೇಸಸ್ ಆಗಿದೆ, ನಾವು ತೆಗಿತಾ ಇದ್ದೀವಿ ಅಂತೇಳಿ ಕಮ್ಯುನಿಕೇಷನ್ ಆಗಿಬಿಟ್ರೆ, ಈಗ 34 ರಾಷ್ಟ್ರಗಳಿದ್ದಾವೆ ಆ ಡಿಪ್ಲೊಮೆಟಿಕ್ ಪಾಸ್ಪೋರ್ಟ್ನ ಲಿಸ್ಟ್ನಲ್ಲಿ, ಒಟ್ಟು 34 ರಾಷ್ಟ್ರಗಳಿದ್ದಾವೆ. ಅಫ್ಘಾನಿಸ್ತಾನವೂ ಇದೆ. ಅಫ್ಘಾನಿಸ್ತಾನದಲ್ಲಿ 30 ದಿನ ಇರ್ಬೋದು ಡಿಪ್ಲೊಮೆಟಿಕ್ ಪಾಸ್ಪೋರ್ಟ್ ತಗೊಂಡು ವಿದೌಟ್ ವೀಸಾ 30 ದಿನ ಇರ್ಬೋದು. ಸೊ ಕೇಂದ್ರ ಸರ್ಕಾರದವರಿಗೆ ಇದೇನು ದೊಡ್ಡ ಕೆಲಸ ಅಲ್ಲ. 21, 22 ದಿನ ಆಗಿದೆ ಸಿದ್ದರಾಮಯ್ಯನವರು ಪತ್ರ ಬರೆದು, ಇವತ್ತು ಎರಡನೇ ಪತ್ರ ಬರೆದಿದ್ದಾರೆ. ಬಟ್ ಗೇಮ್ಗಳು, ರಣತಂತ್ರಗಳು, ಲೆಕ್ಕಾಚಾರಗಳು. ಕುಮಾರಸ್ವಾಮಿ ಅವರು ದಿನ ಬೆಳಗ್ಗೆದ್ದು ಸುದ್ದಿಗೋಷ್ಠಿಯನ್ನು ಮಾಡುವಂಥ ಕುಮಾರಸ್ವಾಮಿ ಅವರಿಗೆ prajwal revanna ಎಲ್ಲಿಲ್ಲ ಎನ್ನುವಂಥದ್ದು ಇದೆಯಲ್ಲ, ಅದು ಗೊತ್ತಿಲ್ಲ ಎನ್ನುವಂಥದ್ದು ಇದೆಯಲ್ಲ, ಅದರಷ್ಟು ದೊಡ್ಡ ಸುಳ್ಳು ಇನ್ನೊಂದಿಲ್ಲ. ರೇವಣ್ಣ ಅವ್ರಿಗೆ ಗೊತ್ತಿರಲ್ವಾ ಮಗ ಎಲ್ಲೋಗಿದ್ದಾನೆ ಅಂತೇಳಿ? ಸುಮ್ಮನೆ ಬಿಟ್ಬಿಟ್ಟಿರ್ತಾರ? ಗೊತ್ತಿರುತ್ತೆ. ಕುಮಾರಸ್ವಾಮಿ ಅವರು ಜಗತ್ತಿನ ಯಾವುದೇ ಮೂಲೆಯಲ್ಲಾಗುವಂತಹ ಸುದ್ದಿಗಳನ್ನೆಲ್ಲ ಹೆಕ್ಕಿ ತೆಗೆಯುವಂತಹ ಕುಮಾರಸ್ವಾಮಿ ಅವರಿಗೆ ವಿತ್ ಸೋರ್ಸು prajwal revanna ಎಲ್ಲಿದ್ದಾರೆ ಅಂತೇಳಿ ಗೊತ್ತಿಲ್ಲ ಅಂತ ಹೇಳಿದ್ರೆ ಏನು ನಂಬೋಣ?